ಇತ್ತೀಚೆಗೆ ಬೆಳಗಾವಿ ಜಿಲ್ಲೆಯ ಹುಕ್ಕೇರಿ ತಾಲೂಕಿನ ಇಂಗಳಿ ಗ್ರಾಮದಲ್ಲಿ ಹಿಂದೂ ಕಾರ್ಯಕರ್ತರ ಮೇಲೆ ಮಾರಣಾಂತಿಕ ಹಲ್ಲೆ ನಡೆಸಿದವರನ್ನ ಪೊಲೀಸ್ ವಶಕ್ಕೆ ಪಡೆದು ಸೂಕ್ತ ಕಾನೂನಾತ್ಮಕವಾಗಿ ಶಿಕ್ಷೆ ನೀಡಬೇಕು ಎಂದು ಆಗ್ರಹಿಸಿ ಸೋಮವಾರ ಬಿಜೆಪಿ ಕಾರ್ಯಕರ್ತರು ಪ್ರತಿಭಟನೆ ನಡೆಸಿ ಜಿಲ್ಲಾ ಪೊಲೀಸ್ ವರಿಷ್ಠಾಧಿಕಾರಿಗೆ ಮನವಿ ಸಲ್ಲಿಸಿದರು. ಇತ್ತೀಚೆಗೆ ಬೆಳಗಾವಿ ಜಿಲ್ಲೆಯ ಹುಕ್ಕೇರಿ ತಾಲೂಕಿನ ಇಂಗಳಿ ಗ್ರಾಮದಲ್ಲಿ ನಡೆದ ಹಿಂದೂ ಕಾರ್ಯಕರ್ತರ ಮೇಲಿನ ಹಲ್ಲೆಯನ್ನ ತೀವ್ರವಾಗಿ ಖಂಡಿಸುತ್ತದೆ. ಗೋಶಾಲೆಯಿಂದ ಗೋವುಗಳನ್ನು ತೆಗೆದುಕೊಂಡು ಹೋಗಿದ್ದನ್ನ ನೋಡಿ ಐದು ಜನ ಹಿಂದೂಪರ ಸಂಘಟನೆಯ ಕಾರ್ಯಕರ್ತರು ಪ್ರಶ್ನೆ ಮಾಡಿದ್ದಾರೆ.
ಹಿಂದೂ ಪರ ಕಾರ್ಯಕರ್ತರ ಕೊಲೆ ಆಗ್ತಾ ಇದೆ, ಕಾನೂನು ಸುವ್ಯವಸ್ಥೆ ಹಾಳಾಗಿದೆ. ಹುಕ್ಕೇರಿ ತಾಲೂಕಾದಲ್ಲಿ ಬರುವಂತಹ ಇಂಗಳಿ ಗ್ರಾಮದಲ್ಲಿ ಆಗಿದ್ದು ಘಟನೆ ಖಂಡನೀಯ ಇದೆ. ಗೋರಕ್ಷಕರು ಕೆಲವು ಕಸಾಯಿಖಾನೆ ಹೋಗುವಂತ ಆಕಳ ಹಿಡ್ಕೊಂಡು ಪೊಲೀಸ್ ಸ್ಟೇಷನ್ ಹೋಗಿದ್ರು. ಅಲ್ಲಿಂದ ಸಂಬಂಧಪಟ್ಟದ ಪೊಲೀಸ್ ಅಧಿಕಾರಿಗಳು ಗೋಶಾಲೆಗೆ ಆಕಳುಗಳು ಕಳಿಸಿದ್ದಾರೆ. ಎರಡ್ ಮೂರು ದಿವಸ ನಂತರ ಮತ್ತೆ ಆ ಗೋಗಳು ಸಂಬಂಧಪಟ್ಟದ ಯಾರು ಕಸಾಯಿಖಾನೆ ಹೋಗ್ತಾ ಇದ್ರು ಅಂತ ವ್ಯಕ್ತಿಗಳಿಗೆ ಒಪ್ಪಿಸಿದ್ದಾರೆ. ಒಪ್ಪಿಸ್ಬೇಕಾದ್ರೆ.
ಪ್ರಶ್ನೆ ಮಾಡಿದ್ದಕ್ಕೆ ದಲ್ಲಾಳಿಗಳು ಹಿಂದೂ ಕಾರ್ಯಕರ್ತರನ್ನ ಮರಕ್ಕೆ ಕಟ್ಟಿ ಹಾಕಿ ಮನಸ್ಸು ಇಚ್ಛೆ ಥಳಿಸಿದ್ದಾರೆ ಎಂದು ದೂರಿದ್ರು. ಈ ಘಟನೆಯು Yamakanamaradi police ಠಾಣೆಯ ವ್ಯಾಪ್ತಿಯಲ್ಲಿ ನಡೆದಿದೆ. ಹಿಂದೂ ಕಾರ್ಯಕರ್ತರು ನಂತರ ಪೊಲೀಸ್ ಠಾಣೆಗೆ ದೂರು ದಾಖಲಿಸಲು ಹೋದಾಗ ಹಿಂದೂ ಕಾರ್ಯಕರ್ತರನ್ನ ಅವಾಚ್ಯ ಶಬ್ದಗಳಿಂದ ನಿಂದಿಸಿ ದೂರು ದಾಖಲಿಸಿಕೊಳ್ಳದೆ ಉದ್ದಟತನ ಪ್ರದರ್ಶಿಸಿದ್ದಾರೆ. ಪೊಲೀಸರು ಯಾರ ಕುಮ್ಮಕ್ಕಿನಿಂದ ಈ ರೀತಿ ಮಾಡಿದ್ದಾರೆ ಎಂದು ತಿಳಿಯಬೇಕಾಗಿದೆ ಎಂದು ಆರೋಪಿಸಿದ್ರು.
ತಾಲೂಕಿನ ಇಂಗ್ಳಿ ಗ್ರಾಮದೊಳಗ ನಾವೆಲ್ಲ ಸುದ್ದಿ ಮಾಧ್ಯಮಗಳಲ್ಲಿ ಮತ್ತೆಲ್ಲ ಸಾಮಾಜಿಕ ಜಾಲತಾಣದಲ್ಲಿ ನಾವು ನೋಡಿದೀವಿ. ಅಮಾನುಷವಾಗಿ ಹಿಂದೂ ಕಾರ್ಯಕರ್ತರನ್ನ ಕಂಬಕ್ಕೆ ಗಿಡದ ಮರಕ್ಕೆ ಮರಕ್ಕೆ ಕಟ್ಟಿ ಥಳಿಸುವಂತ ಘಟನೆಯನ್ನ ನಾವು ನೋಡಿದೀವಿ. ಇದು ಎಲ್ಲರೂ ನಾವು ತಲೆ ತಗ್ಗಿಸುವಂತ ಘಟನೆ ಆಗಿದೆ. ಮತ್ತು ಆ ವಿಡಿಯೋಗಳಲ್ಲಿ ಯಾರ್ಯಾರದಾರೋ ಅವ್ರನ್ನೆಲ್ಲ ಕೂಡಲೇ ಬಂಧಿಸ್ಬೇಕು. ಯಾರನ್ನೋ ಒಬ್ರನ್ನಿಬ್ಬರನ್ನ ಅರೆಸ್ಟ್ ಮಾಡಿ ಒಬ್ರಿಬ್ಬರ ಮೇಲೆ ಕೇಸ್ ದಾಖಲು ಮಾಡಿ ಬಿಡುವಂತದ್ದಲ್ಲ. ಈ ಇವತ್ತಿನ ಕಾಲದೊಳಗೂ ಕೂಡ ಮರಕ್ಕೆ ಕಟ್ಟಿ ಹೊಡಿತಾರಂದ್ರ ಈ ಸಮಾಜ ಮತ್ತು ಈ ಸರ್ಕಾರ ಯಾವ ಮಟ್ಟಕ್ಕೆ ಬಂದಿದೆ ಮತ್ತು ಸರ್ಕಾರದ ಅಂಜಿಕೆ, ಪೊಲೀಸ್ ವ್ಯವಸ್ಥೆ ಅಂಜಿಕೆನೂ ಯಾರಿಗೂ ಇಲ್ಲ. ಯಾವಾಗ ಈ ರಾಜ್ಯದೊಳಗ ಈ ದೇಶದೊಳಗ ಕಾಂಗ್ರೆಸ್ ಅಧಿಕಾರಕ್ಕೆ ಬರ್ತಾ ಇದೆಯೋ ಅವಾಗ ಮತಾಂಧ ಶಕ್ತಿಗಳು ಬಾಲವನ್ನ ಬಿಸ್ತಾ ಇದ್ದಾವ. ಇವತ್ತಿನ ಘಟನೆ ನೋಡಿದ್ರ ದುಃಖ ಆಗ್ತದ. ಬಹುಸಂಖ್ಯಾತ ಹಿಂದೂ ದೇಶದಲ್ಲಿ ಇವತ್ತು ಹಿಂದೂಗಳ ಮೇಲೆ ಹಲ್ಲೆ ಆಗ್ತಾ ಇದೆ. ಅದನ್ನು ತಡಿಲಿಕ್ಕೆ ಕಾಂಗ್ರೆಸ್ ಸರ್ಕಾರ ಇವತ್ತು ರಾಜ್ಯದೊಳಗೆ ವಿಫಲ ಆಗಿದೆ. ದಯಮಾಡಿ ನಾ ಎಲ್ಲ ಪೊಲೀಸ್ ಇಲಾಖೆಯಲ್ಲಿ ನಮಗೆ ವಿಶ್ವಾಸ ಇದೆ, ನಂಬಿಕೆ ಇದೆ. ತಕ್ಷಣ ನಮ್ಮ ಎಸ್ ಪಿ ಸಾಹೇಬರು ಆ ವಿಡಿಯೋದೊಳಗೆ ಯಾರ್ಯಾರು ತಕ್ಷಣ ಅವ್ರನ್ನ ಬಂಧನ ಆಗ್ಬೇಕು, ಅವ್ನ ಅರೆಸ್ಟ್ ಆಗ್ಬೇಕು, ಅವ್ರಿಗೆ ಯಾವ ಶಿಕ್ಷೆ ಆಗ್ಬೇಕಪ್ಪ ಅಂದ್ರ ಈ ರಾಜ್ಯದೊಳಗ ಈ ಜಿಲ್ಲೆಯೊಳಗ ಮುಂದೆ ಯಾವ ಘಟನೆಗಳು ಇಂಥವ್ ನಡೆದಿರಬಾರ್ದು. ಆ ರೀತಿ ಅವ್ರ ಮ್ಯಾಗ ಕ್ರಮ ಕೈಗೊಳ್ಬೇಕಂತೇಳಿ ಮಾನ್ಯ ಪೊಲೀಸ್ ಇಲಾಖೆಯಲ್ಲಿ ನಾ ಆಗ್ರಹ ಮಾಡ್ತೀನಿ.
ಕೂಡಲೇ ಈ ಪ್ರಕರಣಕ್ಕೆ ಸಂಬಂಧಪಟ್ಟ ವಿಡಿಯೋದಲ್ಲಿ ಕಾಣಿಸಿರುವ ಹಲ್ಲೆಕೋರರನ್ನ ಬಂಧಿಸಿ ಅವರ ಮೇಲೆ ಎಫ್ಐಆರ್ ದಾಖಲಿಸಿ ಸೂಕ್ತ ಕಾನೂನು ಕ್ರಮ ಕೈಗೊಳ್ಳಬೇಕು ಎಂದು ಆಗ್ರಹಿಸಿದರು. ಬಿಜೆಪಿ ಗ್ರಾಮೀಣ ಜಿಲ್ಲಾಧ್ಯಕ್ಷ ಸುಭಾಷ್ ಪಾಟೀಲ್, ಮುರುಗೇಂದ್ರ ಗೌಡ ಪಾಟೀಲ್, ಧನಂಜಯ್ ಜಾಧವ್, ರಾಜಶೇಖರ್ ಡೋನಿ ಸೇರಿದಂತೆ ಇನ್ನಿತರರು ಉಪಸ್ಥಿತರಿದ್ದರು. Vinod Kolkar, K M M Kannada news, Belagavi.